ಇವತ್ತದು ಏನಾರ ಆಗ್ಬಿಡ್ಲಿ, ನೋಡೇ ಬಿಡೋಣ. ಇವತ್ತು ನನ್ನ ಹುಡುಗಿಗೆ ಪ್ರಪೋಸ್ ಮಾಡಲೇಬೇಕು. ಹೆಂಗೂ ಬಸ್ ಬರೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇದೆ, ಇನ್ನೂ ಒಂದು ಹಾಫ್ ಆನ್ ಅವರ್ ಟೈಮ್ ಇದೆ. ಅಷ್ಟರಲ್ಲಿ ನಮ್ಮ ಹುಡುಗಿನ ಪಟಾಯಿಸ್ಬಿಡ್ತೀನಿ. ನಾನೇನೋ ಲವ್ ಮಾಡ್ತಾ ಇದ್ದೀನಿ, ಆದರೆ ಅವಳು ನನ್ನ ಲವ್ ಮಾಡ್ತಿದ್ದಾಳೋ ಇಲ್ವೋ ಗೊತ್ತಿಲ್ವಲ್ಲ. ಸುಮ್ಮನೆ ನೋಡ್ತಾಳೆ, ನಗ್ತಾಳೆ ಅಷ್ಟೇ. ಏನಾದರೂ ಹೋಗಿ ಪ್ರಪೋಸ್ ಮಾಡಿದ ತಕ್ಷಣ ಕಪಾಳಕ್ಕೆ ಹೊಡೆದ್ಬಿಟ್ರೆ? ಹೇ, ಹಂಗೆಲ್ಲ ಮಾಡಲ್ಲ. ನನ್ನ ನೋಡಿ ಸ್ಮೈಲ್ ಕೊಡ್ತಾಳೆ ಅಂತಂದರೆ ಅವಳಿಗೂ ನನ್ನ ಕಂಡ್ರೆ ಇಷ್ಟ ಇರುತ್ತೆ. ಹ್ಮ್, ನೋಡೋಣ, ಒಂದು ಸಲ ಒಂದು ಚಾನ್ಸ್ ತಗೊಂಡು ನೋಡೇ ಬಿಡೋಣ. ಏನವ ತಾಯಿ, ಟೈಮ್ ಎಷ್ಟು ಅಂತ ಹೊಸ ಹೇಳ್ತೀನಮ್ಮ?
Uncle, time nine thirty five ಆಗಿದೆ, ಅಂದರೆ ಒಂಬತ್ತು ಮೂವತ್ತೈದು ಅಂಕಲ್.
ಹ್ಞೂ ಸರಿ ಕಣವ, ಈ ತುಮಕೂರು ಕಡೆಗೆ ಹೋಗೋ ಬಸ್ಸು ಎಷ್ಟು ಗಂಟೆಗೆ ಬರ್ತದೆ ಅಂತ ಗೊತ್ತೇನವ ನಿನಗೆ?
ಈಗಷ್ಟೇ ಒಂದು ಹೋಯ್ತು ಅಂಕಲ್ ತುಮಕೂರು ಬಸ್ಸು. ಇನ್ನೂ ಬರೋದಕ್ಕೆ ಇನ್ನೂ ಇಪ್ಪತ್ತು ನಿಮಿಷ ಬೇಕಾಗತ್ತೆ. ನೀವು ಇಲ್ಲೇ ವೆಯ್ಟ್ ಮಾಡಿ, ಬಸ್ ಬರುತ್ತೆ.
ಹ್ಞೂ ಸರಿ ಕಣವ, ನಿನ್ನಿಂದ ಬಹು ಉಪಕಾರ ಆಯಿತು.
ಎಲೆ ಅಮ್ಮಯ್ಯ, ಹಂಗೆ ಈ ಸಿರಾ ಕಡೆಗೆ ಹೋಗೋ ಬಸ್ ಎಷ್ಟು ಗಂಟೆ ಬರ್ತದೆ ಅಂತ ಬಸ್ ಹೇಳವ. ಆಂಟಿ, ನೀವೊಂದು ಐದು ನಿಮಿಷ ವೆಯ್ಟ್ ಮಾಡಿ, ಬಸ್ ಇಲ್ಲೇ ಬರುತ್ತೆ. ಹ್ಞೂ ಸರಿ ಕಣವ, ಹಂಗಾದ್ರೆ ಆ ಬಸ್ ಬಂದಾಗ ಓಸಿ ನನ್ಗೆ ಹೇಳವ. ನನಗೆ ಅಲ್ಲಿ ಓದಕ್ಕೆ ಬರೋಕ್ಕಿಲ್ಲ ಬೋರ್ಡ್ನ. ಆ ಬಸ್ ಬಂದಾಗ ನನ್ಗೆ ಹೇಳು, ನಾನು ಅದಕ್ಕೆ ಬಸ್ ಅಲ್ಲಿ ಐತೆ ಅಂತ ಹೇಳಿದ್ರೆ ನಾನು ಹತ್ಕೊಂಡು ಹೋಯ್ತೀನಿ. ಓಕೆ ಆಂಟಿ, ಹೇಳ್ತೀನಿ.
ಅರೆ, ಈ ವಜ್ಜಿ ಇಲ್ಲೇನು ಮಾಡ್ತೈತೆ? ಈ ವಜ್ಜಿನ ನೋಡಿದ್ರೆ ನನ್ನನ್ನು ನಮ್ಮೂರಿನಲ್ಲೋಗೆಲ್ಲ ಹೇಳ್ಬಿಡ್ತೈತೆ, ಬಸ್ ಸ್ಟ್ಯಾಂಡಲ್ಲಿ ಯಾವುದೋ ಹುಡುಗಿಗೆ ಇವನು ಹೂವು ಕೊಡ್ತಿದ್ದ ಅಂತ. ಏ ಬೇಡ ಬೇಡ, ಈ ಒಜ್ಜಿ ಹೋಗೋ ತನಕ ನಾನು ಆ ಕಡೆಗೆ ಹೋಗೋದೇ ಇಲ್ಲ. ಈ ಒಜ್ಜಿ ಆ ಕಡೆಗೆ ಹೋದ್ಮೇಲೆ ನಾನು ಹೋಗಿ ನಮ್ಮ ಹುಡುಗಿಗೆ ಹೂವು ಕೊಡ್ತೀನಿ.
ಇಲ್ಲಿ ನಿಂತಿರೋನ್ನ ಎಲ್ಲೋ ನೋಡಿದಂಗಾಯ್ತಲ್ಲ, ಯಾರಿರ್ಬೋದು ಇವನು? ಹಾಳಾದ್ ಮರುವು, ಜಲ್ದ ನೆನಪೇ ಬರಲ್ಲ ಅಂತದೆ. ಲೇ ಪಾಪ, ಈ ಕಡೆ ತಿರ್ಗೋವಸಿ.
ಹಾಂ ಹೇಳಿ ಆಂಟಿ.
ನೀನು ಆ ನಮ್ಮ ರಾಮೇಗೌಡನ ಮಗ ಸುರೇಶ ಅಲ್ವಾ?
ಹೌದು ಆಂಟಿ, ನಾನೇ ಸುರೇಶ್.
ಆಗಳ ನೀನ್ ಇಲ್ಲೆಲ್ಲ ಮಾಡ್ತಿದ್ಯಾ ಪಾಪ? ಕಾಲೇಜ್ ಹೋಗ್ದಂಗೆ ಬಂದು ಇಲ್ಲಿ ನಿಂತಿದ್ಯಲ್ಲ, ಯಾಕೋ, ಏನ್ ಸಮಾಚಾರನ?
ಏ ಹಾಗೆಲ್ಲ ಏನಿಲ್ಲ ಆಂಟಿ, ಕಾಲೇಜ್ ಇವತ್ತು ಸ್ವಲ್ಪ ಲೇಟಾಗಿದೆ. ಕ್ಲಾಸ್ ತಗೊಳ್ಳೋದು ಸರ್ ಬಂದಿರಲಿಲ್ಲ, ಅದಕ್ಕೆ ಸ್ವಲ್ಪ ಲೇಟಾಗಿದೆ. ನನ್ನ ಫ್ರೆಂಡ್ಸ್ ಬರ್ತೀನಿ ಅಂತ ಹೇಳಿದರು, ಅದಕ್ಕೇನೆ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಈಗ ನನ್ನ ಫ್ರೆಂಡ್ಸ್ ಬರ್ತಾರೆ, ಅವ್ರು ಬಂದಮೇಲೆ ಅವ್ರ ಜೊತೆನಲ್ಲಿ ಹೋಗ್ತೀನಿ.
ಹ್ಞೂ ಸರಿ ಕಣಪ್ಪ, ಆಯ್ತು. ನೀನು ಭಾಳ ಒಳ್ಳೆ ಹುಡುಗ, ಅವ್ರವ್ರ ಜೊತೆ ಸೇರಿ ಪೋಲಿ ಬೀಳ್ಬೇಡ. ಏನು ಗೊತ್ತಾಯ್ತೇನು ಹೇಳಿದ್ದು? ನಿಮ್ಮ ಅಪ್ಪನ ಹೆಸರು ಉಳಿಸ್ಬೇಕು ನೀನು, ಹಾ?
ಹಾಂ ಸರಿ ಆಂಟಿ, ಖಂಡಿತ ಚೆನ್ನಾಗೇ ಓದ್ತೀನಿ.
ಆಂಟಿ, ಆಂಟಿ, ನೀವು ಶಿರಾ ಕಡೆ ಹೋಗ್ಬೇಕು ಅಂದ್ರಲ್ಲ, ಬಸ್ ಬಂದಿದೆ ನೋಡಿ, ಅಲ್ಲಿ ನಿಲ್ಸಿದ್ದಾರೆ ನೋಡಿ, ಅದೇ ಬಸ್ಸು. ಹ್ಞೂ ಸರಿ ಕಣ್ಲ ಪಾಪ, ಹೇಳಿದ್ದೆಲ್ಲ ನೆನಪಲ್ಲಿ ಮಾಡಿಕೋ. ನನ್ಗೆ ಲೇಟ್ ಆತೈತೆ, ನಾನು ಹೋಯ್ತೀನಿ.
ಹಾಂ ಸರಿ ಆಂಟಿ, ಆಯಿತು, ಹೋಗಿ ಬನ್ನಿ, ಬಾಯ್.
ಇಲ್ಲ ಅಮ್ಮಯ್ಯ, ಬಸ್ ತೋರಿಸಿದ್ದಕ್ಕೆ ಅದೇನೋ ಹೇಳ್ತಾರಲ್ಲಮ್ಮ, thank you. ಹಾಂ, thank thank you <laughs> aunty, ಅದು ಟ್ಯಾಂಕ್ ಅಲ್ಲ, thank you. ಹ್ಞೂ ಹ್ಞೂ ಅದೇ. ಸರಿ ಆಂಟಿ, ಆಯಿತು, you are welcome, ಹೋಗಿ ಬನ್ನಿ.
ಅಬ್ಬಾ, ಹೆಂಗೋ ಸದ್ಯ ಆ ನಮ್ಮೂರು ಮುದುಕಿ ಹೋಯ್ದ್ಲು. ಇವಾಗ ಹೋಗಿ ನಾನು ನಮ್ಮ ಹುಡುಗಿಗೆ ಪ್ರಪೋಸ್ ಮಾಡ್ತೀನಿ. ಏನವ, ಏನು ಓದ್ತಿರೋದು ನೀನು?
ಅಂಕಲ್, ನಾನು ಬಿ ಕಾಮ್ ಫೈನಲ್ ಇಯರ್ ಓದ್ತಾ ಇದ್ದೀನಿ ಅಂಕಲ್.
ಓ, ಹೌದೇನವ? ಅದು ಇದು ಎಕ್ಸಾಮ್ ಬರೀತಿರು, ಈ ಬ್ಯಾಂಕಿಂದೆಲ್ಲ ಎಕ್ಸಾಮ್ ಬರೀತಿರ್ತಾರಲ್ಲ, ಆ ಥರದ್ದೆಲ್ಲ ತಗೊಂಡು ಬರೀತಿರು, ಒಳ್ಳೆ ಕಡೆ ಜಾಬ್ ಸಿಗ್ತೈತೆ. ನನ್ನ ಮೊಮ್ಮಗಳು ಬಿ ಕಾಮ್ ಮಾಡಿ ಬ್ಯಾಂಕಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡವಳು ಇವಾಗ. ಆ ಎಕ್ಸಾಮ್ ಎಲ್ಲ ಬರ್ದಿದ್ಲು, ಪಾಸ್ ಆಗೈತೆ, ಬ್ಯಾಂಕಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದಾಳೆ ಇವಾಗ.
ಓ ಹೌದಾ ಅಂಕಲ್? ಹಾಂ ಸರಿ ಅಂಕಲ್, ಆಯಿತು. ಅಂಕಲ್, ಇನ್ನೇನು ಬಸ್ ಬರುತ್ತೆ ನೋಡಿ, ತುಮಕೂರು ಬಸ್ಸು ಇನ್ನೊಂದು ಐದು ನಿಮಿಷದಲ್ಲಿ ಬರುತ್ತೆ.
ಹ್ಞೂ ಸರಿ ಕಣವ, ಆಯಿತು, ನಾನು ಹಂಗಾರೆ ಹೋಯ್ತೀನಿ. ಅಬ್ಬ, ಸದ್ಯ ನಮ್ಮ ಹುಡುಗಿ ಹತ್ರ ಯಾರೂ ಇಲ್ಲ ಇವಾಗ. ನಾನು ಇವಾಗ ಹೋಗಿ ಧೈರ್ಯವಾಗಿ ಪ್ರಪೋಸ್ ಮಾಡ್ತೀನಿ. ಈ ನನ್ನ ಮಗ ಯಾರೋ ಇಲ್ಲೇ ನಿಂತವನಲ್ಲ ಅವಾಗ್ಲಿಂದ, ಆ ಕಡೆನೂ ಹೋಗ್ತಿಲ್ಲ ಈ ಕಡೆನೂ ಹೋಗ್ತಿಲ್ಲ. ಏ, ಇವನ್ ಪಾಡಿಗೆ ಇವ್ನು ನಿಂತ್ಕೊಳ್ಳಿ ಬಿಡು, ಯಾವನಾದ್ರೆ ನಮಗೇನು.
ಇವನು ಸುರೇಶ್ ಅಲ್ವಾ? ನನಗಿನ್ನ ಮುಂಚೆನೇ ಬಂದು ನಿಂತ್ಕೊಂಬಿಟ್ಟು ನನ್ನ ಮಗ ಯಾರೋ ಪ್ರಪೋಸ್ ಮಾಡೋ ಕೈಯಲ್ಲಿ ಬೇರೆ ಹೂವು ಹಿಡ್ಕೊಂಡು ನಿಂತವನೇ. ಹಾಯ್ ಮಚ್ಚ, ಏನೋ ನೀನಿಲ್ಲಿ?
ಹಾಯ್ ಮಗ, ಏನೋ ನೀನಿಲ್ಲಿ? ಏ ಏನಿಲ್ಲಪ್ಪ, ಅಲ್ಲ ರಾಹುಲ್ ಬರ್ತೀನಿ ಅಂತ ಹೇಳಿದ್ದ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೆ ಅವನಿಗೋಸ್ಕರ. ನೀನೇನಿಲ್ಲಿ?
ಲೇ ನನ್ನ ಮಗನೇ, ನನ್ನ ಹತ್ರನೇ ಸುಳ್ಳು ಬೊಗಳ್ತೀಯ. ರಾಹುಲ್ ಇವತ್ತು ಇಲ್ಲಿಗೆ ಬರಲ್ಲ ಅಂತ ನಿನಗೂ ಗೊತ್ತು, ನನಗೂ ಗೊತ್ತು. ನಾನು ಎಲ್ಲೋ ಹೋಗ್ಬೇಕಂತ ಬಂದಪ್ಪ ಬಸ್ ಸ್ಟ್ಯಾಂಡ್ಗೆ. ನೀನೇನು ಕೈಯಲ್ಲಿ ರೋಸ್ ಗೀಸೆಲ್ಲ ಅದು ರೆಡ್ ರೋಸ್ ಹಿಡ್ಕೊಂಡು ಬಂದಿದ್ಯಾ? ಏನೋ ಕತೆ?
ಏ ಸರಿಯಾಗಿದ್ಯಾ ಕಣಲ್ಲೇ ನೀನು ನನ್ನ ಮಗನೇ. ನೀನು ಕೈಯಲ್ಲಿ ರೋಸ್ ಹಿಡ್ಕೊಂಬಂದಿದ್ಯಲ್ಲೋ.
ಅದೇನಿಲ್ಲ ಮಚ್ಚ, ಇವತ್ತು ವ್ಯಾಲೆಂಟೈನ್ಸ್ ಡೇ ವೀಕ್ ಅಲ್ವೇನೋ ಇದೆಲ್ಲ. ವ್ಯಾಲೆಂಟೈನ್ಸ್ ಡೇ ಅಷ್ಟರಲ್ಲಿ ಯಾವುದಾದ್ರೂ ಒಂದು ಹುಡುಗಿ ಕೊಟ್ಟು ಪ ಪ್ರಪೋಸ್ ಮಾಡಿ ಅವಳನ್ನ ಲವ್ ಮಾಡೋಣ ಅಂತ ಕಣೋ ಮಚ್ಚ. ಮತ್ತೆ ನಿಂದೇನು ಸಮಾಚಾರ? ಯಾರಿಗೆ ಕೊಡ್ತೀಯಾ ರೋಸು?
ಏ ನಾನು ಅಷ್ಟೇ ಕಣೋ, ವ್ಯಾಲೆಂಟೈನ್ಸ್ ಡೇ ಅಷ್ಟರಲ್ಲಿ ಯಾರನ್ನಾದರೂ ಒಂದು ಹುಡುಗಿನ ಪಟಾಯಿಸ್ಲೇಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ ಈ ವರ್ಷ.
ಹೌದೇನೋ ಮಚ್ಚ, ಯಾರ ಹುಡುಗಿ ನಮಗೂ ಹೇಳೋ.
ಏ ಹುಡುಗಿ ನಿನಗೂ ಗೊತ್ತು ಕಣ ಮಚ್ಚ, ನಾನು ಲವ್ ಮಾಡ್ತಿರೋ ಹುಡುಗಿ ನೀನು ನೋಡಿದ್ಯಾ?
ಹೌದೇನೋ, ಯಾರೋ ಅದು ಹೇಳೋ ನಮಗೂ.
ನಮ್ಮ ಕಾಲೇಜೇ ಕಣೋ.
ಯಾರೋ ಆ ಲಾಸ್ಟ್ ಬೆಂಚಲ್ಲಿ ಕುತ್ಕೊತಾಳಲ್ಲ ಕೆಂಪಿ ಏನೋ?
ಏ ತೆಗೆದು ಕಾಪಾಳು ಕೊಡಿತೀನಿ ನನ್ನ ಮಗನೇ. ಅವಳು ನೀನು ಅವಳನ್ನ ಬೇಕಾದರೆ ನೀನು ಲವ್ ಮಾಡ್ಕೊ, ನಾನು ಯಾಕೆ ಅವಳನ್ನ ಮಾಡಲಿ? ನನ್ನ ಟೇಸ್ಟೇ ಬೇರೆ ಗೊತ್ತಾ?
ಅಯ್ಯಯ್ಯಯ್ಯೋ, ಇಲ್ಲ ಬಿಡಪ್ಪ, ನೀನು ಮೂತಿಗೆ ಯಾವಳೆಲ್ಲ ಬೀಳ್ತಾಳಲ್ಲೇ.
ಏನು ಗೊತ್ತಾ ಮಚ್ಚ, ತುಂಬ ದಿನದಿಂದ ರೇಷ್ಮಾ ನನ್ನ ಕಡೆ ನೋಡಿ ಸ್ಮೈಲ್ ಮಾಡ್ತಾಳೆ ಕಣೋ. ನಾನು ನೋಡ್ತಿದ್ರೆ ಸಾಕು ಸ್ಮೈಲ್ ಮೇಲೆ ಸ್ಮೈಲ್ ಕೊಡ್ತಿರ್ತಾಳೆ ಕಣೋ ನನ್ನನ್ನು ನೋಡಿ.
ಹಾಂ, ಏನು ಏನು ಹೇಳ್ತಿದ್ಯಾ ಲೇ ನನ್ನ ಮಗನೇ? ರೇಷ್ಮಾ ನೋಡಿ ನಗದು ನನ್ನನ್ನ, ನಿನ್ನನ್ನಲ್ಲ. ನೀನು ನನ್ನ ಜೊತೇಲಿದ್ಯಾ ಅಂತ ನೀನು ಹಂಗೆ ಅನ್ಕೊಂಡಿದ್ಯಾ ಅಷ್ಟೇ. ಅವಳು ಅವತ್ತಿಂದ ನೋಡಿ ನಗ್ತಿರೋದು ನನ್ನ, ನಿನ್ನಲ್ಲ.
ಏ ಹೋಗಲೇ, ನಾನು ಅವತ್ತಿಂದ ರೇಷ್ಮನ್ನ ಲವ್ ಮಾಡ್ತಿದ್ದೀನಿ, ಅವಳು ನನ್ನ ಲವ್ ಮಾಡ್ತಾವಳೆ. ನಾನು ಲವ್ ಮಾಡಲಿಲ್ಲ ಅಂದಿದ್ರೆ, ಅವಳು ನನ್ನನ್ನು ಲವ್ ಮಾಡ್ತಿರ್ಲಿಲ್ಲ ಅಂದಿದ್ರೆ ನನ್ನನ್ನು ನೋಡಿ ಯಾಕಪ್ಪ ಸ್ಮೈಲ್ ಮಾಡೋಳು? ನಾನು ಯಾವಾಗ ಎಲ್ಲೇ ನೋಡಿದ್ರು ಯಾವಾಗ ನೋಡಿದ್ರು ಅವಳ ಕಡೆಗೆ ನೋಡಿದ್ರೆ ಸಾಕು ಸ್ಮೈಲ್ ಮಾಡ್ತಾಳೆ. ಅವಳಿಗೆ ನನ್ನ ಮೇಲೆ ಲವ್ ಇಲ್ಲ ಅಂದರೆ ಸ್ಮೈಲ್ ಮಾಡ್ತಿದ್ಲಾ? ಹಾಂ, ಏ ಹೋಗಲೇ, ಸುಳ್ಳು ಹೇಳ್ಬೇಡ ನೀನು.
ಇಲ್ಲ ಕಣ ಮಚ್ಚ, ನಾನು ನಿಜಾನೇ ಹೇಳ್ತಿರೋದು. ರೇಷ್ಮಾ ಲವ್ ಮಾಡ್ತಿರೋದು ನನ್ನೇ, ನಿನ್ನಲ್ಲ. ಅವಳು ತಂಟೆಗೆ ಹೋಗ್ಬೇಡ ನೀನು, ಅವಳನ್ನ ಬಿಟ್ಬಿಡು.
ನೋಡು, ನಾನು ಇವತ್ತು ರೇಷ್ಮಂಗೆ ಪ್ರಪೋಸ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡು ನೋಡು ರೋಸ್ ಎಲ್ಲ ತಗೊಂಬಂದಿದ್ದೀನಿ. ಅವಳು ಇಲ್ಲೇ ಅವಳೆ, ನಾನು ಅವಳಿಗೆ ಪ್ರಪೋಸ್ ಮಾಡೇ ಮಾಡ್ತೀನಿ. ನನ್ನ ರೇಷ್ಮನ್ ಮಧ್ಯೆ ನೀನು ಬರಬೇಡ ಅಷ್ಟೇ.
ನಾನು ನಿನ್ಗೆ ಅದನ್ನೇ ಹೇಳ್ತಿರೋದು ಕಣೋ, ನನ್ನ ರೇಷ್ಮನ್ ಮಧ್ಯೆ ನೀನು ಬರಬೇಡ. ನಾನು ಅವಳಿಗೆ ಇವತ್ತು ಪ್ರಪೋಸ್ ಮಾಡಬೇಕು ಅಂತಲೇ ಬಂದಿರೋದು. ಬಂದ್ಬಿಟ್ಟ ಇವನು. ನನ್ನ ನೋಡಿ ಅವಳು ಸ್ಮೈಲ್ ಕೊಟ್ಬಿಟ್ರೆ ಇವನನ್ನು ನೋಡ್ಬಿಟ್ಲಂತೆ. ನಿನ್ನ ಮೂತಿಗೆ ಅವಳ ಹೋಗಲೇ.
ನೋಡ್ ಮಚ್ಚ, ನನಗೂ ಬೇಡ ನಿನಗೂ ಬೇಡ, ಇಬ್ಬರು ಒಂದು ಕಾಂಪ್ರಮೈಸಿಗೆ ಬಂದ್ಬಿಡೋಣ. ಇಬ್ಬರು ಹೋಗಿ ಪ್ರಪೋಸ್ ಮಾಡೋಣ. ರೇಷ್ಮಾ ಯಾರನ್ನ ಒಪ್ಕೊಂತಾಳೋ ಅವರು ಲವ್ ಮಾಡೋದು, ಇನ್ನೊಬ್ರು ಅವ್ರ ತಂಟೆಗೆ ಹೋಗಂಗಿಲ್ಲ, ಸರಿನಾ?
ಹ್ಞೂ ಸರಿ, ಡನ್ನು. ಅವಳು ನಿನ್ನ ಮೂತಿನೆಲ್ಲ ಒಪ್ಕೊಂತಾಳ್ ಬಿಡು, ಅವಳು ಒಪ್ಕೊಳೋದೇ ನನ್ನನ್ನು.
ಆಯ್ತು ಬಿಡಪ್ಪ, ನೋಡೋಣ ಯಾರನ್ನ ಒಪ್ಕೊಂತಾಳೆ ಅಂತ ನೋಡೋಣ ಬಿಡು.
ಲೋ ಮಚ್ಚ, ಅದು ರಾಹುಲ್ ಅಲ್ವೇನೋ? ಅವನು ಊರಿಗೆ ಹೋಗ್ತೀನಿ ಅಂತಂದ್ಬಿಟ್ಟು ಇಲ್ಲೇನೋ ಮಾಡ್ತಾ ಇದ್ದಾನೆ.
ಅರೆ ಹೂ ಕಣೋ, ಅದು ರಾಹುಲ್ಲೇನೆ. ನನ್ನ ಮಗನ್ ನೋಡ್ದ, ಊರಿಗೆ ಹೋಗ್ತೀನಿ ಅಂತ ನಮ್ಮ ಹತ್ರನೇ ಸುಳ್ಳು ಬೊಗಳ್ಬಿಟ್ಟು ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದು ನಿಂತವನಲ್ಲೋ.
ಮಚ್ಚ, ಮಾತಾಡ್ಸ್ಬೇಡ ಕಣೋ ಅವನ್ನ, ಸುಮ್ಮನಿರೋ. ಅವ್ನು ಏನು ಮಾಡ್ತಾನೆ ನೋಡೋಣ.
ಲೇ ನನ್ನ ಮಗನೇ, ಅವನೇನಾದರೂ ನಮಗಿನ್ನ ಮುಂಚೆನೇ ರೇಷ್ಮನ್ನ ಪಟಾಯಿಸ್ಬಿಟ್ರೆ ಏನೋ ಮಾಡೋದು ನಾವು?
ಹೇ, ಹಂಗೆಲ್ಲ ಏನೂ ಆಗಲ್ಲ ಕಣೋ. ರೇಷ್ಮಾ ಲವ್ ಮಾಡ್ತಿರೋದು ನನ್ನನ್ನೇ. ಏ, ನಿಮ್ಮಿಬ್ರು ಅವಳು ಲವ್ ಮಾಡ್ತಿಲ್ಲ. ಒಂದು ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿ ನೋಡೋಣ ಇರು, ಅವ್ನು ಏನು ಮಾಡ್ತಾನೆ ಅಂತ.
ಅಯ್ಯೋ, ಇವನು ಒಬ್ಬನೇ ಅಂತ ಲವ್ ಮಾಡ್ತಿರೋದು. ಆಯ್ತು ಬಿಡು, ನೋಡೋಣ ಫಸ್ಟ್ ಅವ್ನು ಏನು ಮಾಡ್ತಾನೆ ನೋಡೋಣ.
ಹಾಯ್ ರೇಷ್ಮಾ, ಸಾರಿ ಲೇಟಾಗಿ ಬಂದುಬಿಟ್ಟೆ.
ಹೋಗು ರಾಹುಲ್, ನನ್ನ ಜೊತೆ ಮಾತಾಡಬೇಡ ನೀನು. ನನಗೆ ನಿನ್ನ ಮೇಲೆ ಕೋಪ ಬಂದಿದೆ. ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಾ ಇದ್ದೀನಿ ಗೊತ್ತಾ ನಾನು?
ಸಾರಿ ಅಂತ ಕೇಳಿದ್ನಲ್ಲ ಡಾರ್ಲಿಂಗ್, ಕೋಪ ಯಾಕೆ ಮಾಡ್ಕೋತೀಯಾ? ನಾನು ಬರಬೇಕಾದ್ರೆ ತುಂಬ ಟ್ರಾಫಿಕ್ ಇತ್ತು, ಅದಕ್ಕೆ ಬೇಗ ಬರಲಿಕ್ಕಾಗಲಿಲ್ಲ. I am sorry.
ಮತ್ತೆ ಇನ್ಯಾವತ್ತೂ ಹೀಗೆ ಮಾಡಬಾರ್ದು, ಓಕೆನಾ?
ಓಕೆ ಡಾರ್ಲಿಂಗ್, ಇನ್ಯಾವತ್ತೂ ಹೇಗೆ ಮಾಡಲ್ಲ. I am sorry ಆಯಿತಾ? ಲೋ ಮಚ್ಚ, ಏನೋ ಇದು? ನಾವಿಬ್ಬರು ಇನ್ನೂ ಪಟಾಯಿಸ್ಬೇಕು ಅಂತಿದ್ರೆ ಅವನಾಗಲೇ ಪಟಾಯಿಸಿ ಅವಳ ಜೊತೆ ಇಷ್ಟು ಚೆನ್ನಾಗಿ ಮಾತಾಡ್ತಿದ್ದಾನಲ್ಲೋ, ಡಾರ್ಲಿಂಗ್ ಅಂತೆಲ್ಲ ಕರಿತಿದ್ದಾನೆ.
ನನಗೂ ಅದೇ ಅರ್ಥ ಆಗ್ತಾ ಇಲ್ಲ ಕಣೋ. ಏ ತಗೊಳಪ್ಪ, ಕೊಟ್ನಲ್ಲಪ್ಪ ಕಯ್ಯ, ನನ್ನ ಮಗನ್ ಮಾತ್ರ ಸುಮ್ಮನೆ ಬಿಡಬಾರ್ದು ಕಣೋ. ಬಾರೋ ಮಚ್ಚ, ಹೋಗಿ ಸರಿಯಾಗಿ ವಿಚಾರಿಸ್ಕೊಳಣ ನನ್ನ ಮಗನ್ನ.
ಏನೋ ರಾಹುಲ್, ನೀನಿಲ್ಲಿ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ಯಾ, ನೋಡಿದ್ರೆ ಇಲ್ಲೇ ಬಂದು ಕೂತಿದ್ಯಲ್ಲೋ.
ಹ್ಞೂ ಅದೇ ಮತ್ತೆ, ನನ್ನ ಮಗನೇ ನಮ್ಮ ಹತ್ರನೇ ಸುಳ್ಳು ಹೇಳ್ತೀಯಾ?
ಅಲ್ಲಿ ಅದೇನಿಲ್ಲ ಕಣ್ರೋ, ಊರಿಗೆ ಹೋಗ್ಬೇಕು ಅಂತಲೇ ಹೊರಟಿದ್ದೆ. ಬಟ್ ಏನು ಮಾಡೋದು, ಸ್ವಲ್ಪ ಕೆಲಸ ಇತ್ತು, ಬ್ಯುಸಿ ಆಗಿಬಿಟ್ಟೆ, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ವೀಕ್ ಹೋಗ್ತೀನಿ ಕಣ್ರೋ. ನೀವೇಂದ್ರೋ ಇಲ್ಲಿ ಏನು ಮಾಡ್ತಿದ್ದೀರೋ? ಏ ಮುಚ್ಚಲೆ ಬಾಯಿ. ಏ ನನ್ನ ಮಗನೇ, ನಮ್ಮ ಹತ್ರನೇ ನಾಟಕ ಆಡ್ಕೊಂಡು ನಮ್ಮ ಹತ್ರನೇ ಇಟ್ಕೊಂಡು ನಮಗೆ ಇಕ್ತಿಯಲ್ಲೋ ಸರಿಯಾಗಿ. ಹಾಂ, ನಾನು ಲವ್ ಮಾಡ್ತಿರೋ ಹುಡುಗಿನ ನನ್ನನ್ನು ಲವ್ ಮಾಡ್ತಾ ಇರೋ ರೇಷ್ಮನ್ನ ಹೆಂಗೋ ಪಟಾಯಿಸ್ತೀನಿ ನೀನು?
ಏ ಸುಮ್ಮನೆ ಇರೋ, ಇವನೊಬ್ಬ. ರೇಷ್ಮಾ ಲವ್ ಮಾಡ್ತಿರೋದು ನನ್ನನ್ನು, ನಾನು ಲವ್ ಮಾಡ್ತಿರೋದು ರೇಷ್ಮನ್ನ. ನನ್ನನ್ನು ನೋಡಿ ಯಾವಾಗಲೂ ಸ್ಮೈಲ್ ಮಾಡ್ತಿದ್ಲು ರೇಷ್ಮಾ. ಕೇಳು ಬೇಕಾದ್ರೆ ರೇಷ್ಮನೇ, ಹೇಳು ರೇಷ್ಮಾ, ನೀನು ಲವ್ ಮಾಡ್ತಿರೋದು ನನ್ನೇ ತಾನೇ?
ಹಾಂ, ಏನ್ರೋ ಬೊಗಳ್ತಾ ಇದ್ದೀರಾ ನನ್ನ ಮಕ್ಕಳ್ರ? ಏನ್ರ ಆಗೈತೆ ನಿಮಗೆ? ಏ ಮುಚ್ಕೊಂಡು ನಿಂತ್ಕೊಳ್ಳಲೆ, ಕಂಡಿದ್ದೀನಿ. ಬಂದ್ಬಿಟ್ಟ ಇವಾಗ ಇವನು. ಮೊದ್ಲಿಂದನೂ ಲವ್ ಮಾಡ್ತಿರೋದು ರೇಷ್ಮಾ ನನ್ನನ್ನು, ನಿಮ್ಮಿಬ್ರೂ ಅಲ್ಲ. ಹೇಳು ರೇಷ್ಮಾ, ನೀನು ಯಾರಿಗೂ ಹೆದರ್ಕೋಬೇಡ, ನಾನಿದ್ದೀನಿ ನಿನ್ನ ಜೊತೆನಲ್ಲಿ. ಹೇಳು ನೀನು ನನ್ನೇ ಲವ್ ಮಾಡ್ತಿರೋದಂತ. ಏ ಮುಚ್ಕೊಂಡು ನಿಂತ್ಕೊಳ್ರಲ್ಲೇ, ಕಂಡಿದ್ದೀನಿ. ಓ ಬಂದ್ಬಿಟ್ರು ಇಲ್ಲಿ. ರೇಷ್ಮಾ ನಾನು ತುಂಬ ದಿನದಿಂದ ಲವ್ ಮಾಡ್ತಾ ಇದ್ದೀವಿ, ಇವಾಗೇನದು ಹೊಸ್ದಾಗಿ ಹೇಳೋದು?
ಏ ಸುಮ್ಮನಿರಲ್ಲೇ, ಕಂಡಿದ್ದೀವಿ. ಓ ಬಂದ್ಬಿಟ್ಟ ಇವನು. ರೇಷ್ಮಾ ನಾನು ಲವ್ ಮಾಡ್ತಿರೋದು, ನೀನಲ್ಲ. ಬೇಕಾದ್ರೆ ರೇಷ್ಮನ್ನೇ ಕೇಳು, ಅವಳೇ ಹೇಳಿ.
ಹ್ಞೂ ಮತ್ತೆ ನನಗೂ ಬೇಡ ನಿಮಗೂ ಬೇಡ. ರೇಷ್ಮಾ ಹೇಳೋದು ನನ್ನ ಹೆಸರೇನೆ. ರೇಷ್ಮಾ ಹೇಳಿದ್ಮೇಲೆ ಮುಗೀತು.
ಹೇಳು ರೇಷ್ಮಾ, ನೀನು ನನ್ನ ಹೆಸ್ರನ್ನೇ ಹೇಳು, ಯಾರಿಗೂ ಹೆದರ್ಕೋಬೇಡ ನೀನು.
ನೋಡಿ ಫ್ರೆಂಡ್ಸ್, ನೀವಿಬ್ಬರೂ ಕೂಡ ನನಗೆ ಒಳ್ಳೆ ಫ್ರೆಂಡ್ಸ್ ಆಗಿರೋವಂಥವ್ರು. ನಾನು ನಿಮ್ಮನ್ನು ಯಾವತ್ತೂ ಮಾತಾಡಿಸಿಲ್ಲ, ಆದರೆ ಕಾಲೇಜ್ನಲ್ಲಿ ನೀವು ತುಂಬ ಒಳ್ಳೆ ಹೆಸರಿದೆ ಅಂತ ಕೇಳಿದ್ದೀನಿ. ರಮೇಶ್, ಸುರೇಶ್, ನೀವಿಬ್ಬರೂ ಕೂಡ ನನಗೆ ಬೆಸ್ಟ್ ಫ್ರೆಂಡ್ಸ್ ಇದ್ದ ಹಾಗೆ. ರಮೇಶ್, ಸುರೇಶ್, ನೀವಿಬ್ಬರೂ ಕೂಡ ರಾಹುಲ್ಗೆ ಬೆಸ್ಟ್ ಫ್ರೆಂಡ್ಸ್ ಆಗಿರೋವಂಥವ್ರು. ನೀವು ಮೂರು ಜನ ಜೊತೆಲಿರ್ಬೇಕಾದ್ರೆ ನಾನು ರಾಹುಲ್ನ ನೋಡಿ ಸ್ಮೈಲ್ ಮಾಡಿದ್ರೆ ನೀವಿಬ್ಬರು ನನಗೆ ಅಂತ ಅಂದ್ಬಿಟ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀರಾ. ಸೊ ಇದ್ರಲ್ಲಿ ನಂದೇನು ತಪ್ಪಿದೆ ಹೇಳಿ? ಇದು ನೀವೇ ಮಾಡ್ಕೊಂಡಿರೋ ಮಿಸ್ಟೇಕ್. ಸೊ ಇದರಲ್ಲಿ ನಂದು ಯಾವುದೇ ಪಾತ್ರ ಇಲ್ಲ. ಸೊ ಪ್ಲೀಸ್ ನನ್ನ ಏನು ಕೇಳಬೇಡಿ.
ಈಗಲಾದರೂ ಗೊತ್ತಾಯ್ತೇಂದ್ರೋ, ನಾನು ರೇಷ್ಮಾ ತುಂಬ ದಿನಗಳಿಂದನೇ ಲವ್ ಮಾಡ್ತಾ ಇದ್ದೀವಿ. ಆದರೆ ಸರಿಯಾದ ಟೈಮ್ ನೋಡಿಕೊಂಡು ನಿಮ್ಮ ಹತ್ರ ಹೇಳೋಣ ಅನ್ಕಂಡೆ. ಆದರೆ ನೀವು ನೋಡಿದ್ರೆ ಅಷ್ಟರಲ್ಲಿ ನನ್ನನ್ನು ಲವ್ ಮಾಡ್ತಿರೋದು ನನ್ನನ್ನು ಲವ್ ಮಾಡ್ತಿರೋದು ಅಂತ ನೀವು ತಿಳ್ಕೊಂಡಿದ್ದೀರಾ.
ರೇಷ್ಮಾ, ಏನಾದರೂ ಆಗಲಿ, ನೀನು ನಮಗೆಲ್ಲ ಮೋಸ ಮಾಡಿಬಿಟ್ಟೆ.
ಹೌದು ರೇಷ್ಮಾ, ನೀನು ನೋಡಿ ಸ್ಮೈಲ್ ಮಾಡ್ತಿದ್ದಿದ್ದು ನನ್ನ ತಾನೇ. ಮೋಸ ಮಾಡಿಬಿಟ್ಟೆ ನೀನು. I hate you.
ನೋಡಿ ಫ್ರೆಂಡ್ಸ್, ಉಪೇಂದ್ರ ಅವರ ಹಾಡು ಮೊದಲೇ ಟ್ರೆಂಡ್ ಆಗಿದೆ, ಅದು ನಿಮಗೆ ಗೊತ್ತಿಲ್ವಾ?
ಆ ಹಾಡ ಯಾವುದು?
ಏನಿಲ್ಲ ಏನಿಲ್ಲ, ನಿಮ್ಮ ನನ್ನ ನಡುವೆ ಏನಿಲ್ಲ, ಏನೇನಿಲ್ಲ, ಯಾವತ್ತಿಗೂ ಕೂಡ ಇದು ಒಂದೇನೆ. ಕರಿಮಣಿ ಮಾಲೀಕ ರಾಹುಲ್ಲ ರಾಹುಲ್ಲ ರಾಹುಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ. ಗೊತ್ತಾಯ್ತಾ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ನಾವಿಬ್ಬರು ಇವತ್ತು ಲಾಂಗ್ ಡ್ರೈವ್ ಹೋಗ್ತಾ ಇದ್ದೀವಿ. ಸೊ ಬಾಯ್.
ಬಾ ರೇಷ್ಮಾ, ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ದರೆ ನನ್ನ ಮಕ್ಕಳು ನಮ್ಮನ್ನು ಬೇರೆ ಮಾಡಿಬಿಡ್ತಾರೆ. ನೋಡು ಮಚ್ಚ, ಇವಾಗ ನಮಗಿರೋದು ಒಂದೇ ದಾರಿ. ರೇಷ್ಮಾ ನಮಗೆ ಸಿಕ್ಕಿಲ್ಲ ಅಂದಮೇಲೆ ಅವನಿಗೂ ಸಿಗಬಾರ್ದು. ಹಂಗೇನಾರ ಮಾಡ್ಬೇಕು ನಾವು.
ಹ್ಞೂ ಕಣ ಮಚ್ಚ, ಇವತ್ತಿಂದ ನಮ್ಮ ಗುರಿ ಒಂದೇ, ಅವರಿಬ್ಬರೂ ದೂರ ದೂರ ಮಾಡೋದು.
ಸಾರಿ ಮಚ್ಚ, ಆಗಲೇ ನಾನು ನಿನಗೇನೇನೋ ಹೇಳ್ಬಿಟ್ಟೆ, ಬೈದ್ಬಿಟ್ಟೆ. I am sorry ಕಣೋ.
It's okay ಮಗ, ನಾನು ಏನೇನೋ ಹೇಳ್ಬಿಟ್ಟೆ, I am sorry ಕಣೋ. ಆದರೆ ಇನ್ಮೇಲಿಂದ ಆ ನನ್ನ ಮಕ್ಕಳನ್ನ ಬೇರೆ ಬೇರೆ ಮಾಡೋದೇ ನಮ್ಮ ಗುರಿ, ಓಕೆನಾ?
ಓಕೆ ಮಚ್ಚ, ಇದೇ ನಮ್ಮ ಗುರಿ. ಆದರೂ ರೇಷ್ಮನ್ ಕಳ್ಕೊಂಡ್ಬಿಟ್ನಲ್ಲ ಅಂತ ಫೀಲ್ ಆಗ್ತಿದೆ ಕಣೋ.
ಹೋಗ್ಲಿ ಬಿಡು ಮಚ್ಚ, ಅವಳಲ್ಲ ಅಂದರೆ ಇನ್ನೊಬ್ಳು ಸಿಕ್ಕೇ ಸಿಗ್ತಾಳೆ, ಯಾಕೆ ತಲೆ ಕೆಡಿಸ್ಕೋಬೇಕು? ಅವಳ ಪಕ್ಕ ಏನಾದರೂ ನಿಂತ್ಕೊಂಡ್ರೆ ನಾವು ಟೇಬಲ್ ಹತ್ತಿ ಅವಳ ಪಕ್ಕ ಅವಳ ರೈಟ್ನ ಮ್ಯಾಚ್ ಮಾಡಬೇಕಾಗಿತ್ತು. ಹೋಗ್ಲಿ ಬಿಡು.
ಹ್ಞೂ ಕಣ ಮಚ್ಚ, ಅದೇನೋ ನಿಜ. ಅವಳಿಗೆ ನಾನೇನಾದರೂ ಮುತ್ಕೊಡ್ಬೇಕು ಅಂತ ಅನ್ಕೊಂಡ್ರೆ ಒಂದು ಸ್ಟೂಲ್ನೇ ತಂದು ಹಾಕೊಂಡು ಅದ್ರ ಮೇಲತ್ತಿ ಮುತ್ಕೊಡ್ಬೇಕಿತ್ತು. ಹೋಗ್ಲಿ ಬಿಡು, ಅವಳಿಗಿನ್ನ ಚೆನ್ನಾಗಿರೋಳನ್ನೇ ಹುಡುಕಿ ನಾವು ಲವ್ ಮಾಡೋಣ.
ಏಯ್ ರಾಸ್ಕಲ್ಸ್, ಏನೋ ಮಾತಾಡ್ತೀರಾ ನೀವು? ಇನ್ನ ಮುಖದ ಮೇಲೆ ಮೀಸೆ ಚಿಗ್ರಿಲ್ಲ, ಆಗ್ಲೇ ಲವ್ ಮಾಡೋ ವಯಸ್ಸ ನಿಮ್ದು? ನಿಮ್ ತಂದೆ ತಾಯಿ ನಿಮ್ಮನ್ನೆಲ್ಲ ಕಷ್ಟಪಟ್ಟು ಕಾಲೇಜಿಗೆ ಕಳ್ಸಿದ್ರೆ ನೀವು ಲವ್ ಮಾಡ್ಕೊಂಡ್ ತಿರುಗ್ತಾ ಇದ್ದೀರಾ. ಏ ಹೋಗಯ್ಯೋ, ನೀನು ಯಾವನ ಇದನ್ನೆಲ್ಲ ಕೇಳೋದಕ್ಕೆ? ನಮ್ಮ ಹುಡ್ಗಿ ನಮ್ಮಿಷ್ಟ, ನಾವೇನಾದರೂ ಮಾಡ್ಕೊಂತೀವಿ. ನೀನು ಯಾವನ ಇದನ್ನೆಲ್ಲ ಕೇಳೋದಕ್ಕೆ? ಏನಕ್ಕೆ ಬಂದಿದ್ಯೋ ಅದನ್ನ ಮಾಡ್ಕೊಂಡು ಸುಮ್ಮನೆ ಹೋಗ್ತಾ ಇರಬೇಕು. ಬಸ್ ಹತ್ತಕ್ಕೇನೋ ಬಂದಿದ್ಯಾ, ಸುಮ್ಮನೆ ಬಸ್ ಹತ್ಕೊಂಡು ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ತಾ ಇರು, ನಮ್ಮ ಸುದ್ದಿಗೆ ಬರಬೇಡ ನೋಡು.
ಲೇ ಯಾರೋ ಏನೋ ಬಿಡೋ, ಆಮೇಲೆ ಹೋಗಿ ನಮ್ಮ ಮನೇಲಿ ಹೇಳ್ಕೇಳ್ಬಿಟ್ಟಾರು.
ಏ ಸುಮ್ಮನಿರಲೇ, ಎದ್ರುಕೊಂಡ್ರೆ ಎದುರಿಸ್ತಾರೆ ನನ್ನ ಮಕ್ಕಳು. ಯಾವನಾದರೆ ನಮಗೇನು?
ಹಂಗ ನಾನು ಯಾವನೋ ಅಂತ ತಿಳ್ಕೊಂಡಿದ್ದೀರಲ್ವಾ? ನಾಳೆಯಿಂದ ಬನ್ನಿ ಕಾಲೇಜ್ಗೆ. ನಾನು ನಿಮ್ಮ ಕಾಲೇಜ್ಗೆನೆ ಹೊಸದಾಗಿ ಬಂದಿರೋ ಪ್ರಿನ್ಸಿಪಾಲು. ನಾಳೆಯಿಂದ ಇದೇ ನಿಮಗೆ ಹಬ್ಬ, ಬನ್ನಿ.
ಲೋ ಮಚ್ಚ, ಏನೋ ಇದು ಪ್ರಿನ್ಸಿಪಲ್ ಅಂತೆ ಕಣೋ. ನಾಳೆಯಿಂದ ನಮಗೆ ಐತೆ ಕಣೋ ಗ್ರಾಚಾರ ಹಂಗಾದ್ರೆ.
ಅಯ್ಯೋ ಹ್ಞೂ ಕಣೋ, ನನಗೂ ಗೊತ್ತಾಗ್ಲಿಲ್ಲ, ಬೈದ್ಬಿಟ್ಟೆ ಬಾಯಿಗೆ ಬಂದಂಗೆ. ಏನೋ ಮಾಡೋದು ನಾಳೆಯಿಂದ. ಆ, ಆಮೇಲೆ ಏನಾದರೂ ಅವರು ಪೇರೆಂಟ್ಸ್ ಕರ್ಕೊಂಬನ್ನಿ, ಹಂಗೆ ಬರಬೇಡಿ ಅಂತಂದರೆ ಏನೋ ಮಾಡೋದು ಮಚ್ಚ.
ಬಡ್ಕಂಡೆ ನನ್ನ ಮಗನೇ ಆಗ್ಲೇನೆ, ಯಾರೋ ಏನೋ ಬಿಡೋ ನಮ್ಗೆ ಯಾಕೋ ಅಂತ ಕೇಳಲಿಲ್ಲ ನನ್ನ ಮಗ. ಈ ನನ್ನ ಮಗ ನನ್ನ ಮಾತನ್ನ ಅನ್ಭವಿಸು ಇವಾಗ. ನಿನ್ನ ಜೊತೆಲಿ ನಾನು ಅನುಭವಿಸ್ಬೇಕು ನನ್ನ ಮಗನೇ. ಥೂ, ನೀನು ಮಾಡೋ ಕೆಲಸ ಒಂದೊಂದಲ್ಲ ಕಣಲ್ಲಿ.